ಗೃಹ ಸಚಿವರು ಇಂಥ ಹೇಳಿಕೆ ಕೊಟ್ಟಿರುವುದು ಕೂಡ ಭಾರತದ ಸಂವಿಧಾನದ ಬಳಿಕ ತನ್ನನ್ನು ತಾನೇ ತೋರಿಸಿಕೊಂಡು ಸುದೀರ್ಘವಾಗಿ ತನ್ನ ಎಲ್ಲ ಕಷ್ಟಗಳಲ್ಲಿ ಇದ್ದು ನಾನು ಮತ್ತು ಸಮಿತಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದೆ ಅಲ್ಲಿ ಮಹಾತ್ಮ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಡ್ರಾಫ್ಟ್ ಕಮಿಟಿ ಚೇರ್ಮನ್ ಇದ್ದು ಅಭ್ಯರ್ಥಿಗಳು ಇವತ್ತು ಇಡೀ ದೇಶ ವಿಶೇಷ ಕರ್ನಾಟಕ ರಾಜ್ಯ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಾಲೆಗಳಲ್ಲಿ ಸಂಘ ಸಂಸ್ಥೆಗಳಲ್ಲಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಮಟ್ಟ ಮೊದಲು ಆ ಒಂದು ಸಂವಿಧಾನವನ್ನು ನಾವು ಪ್ರಮಾಣ ಮಾಡಬೇಕು ಓದಿ ಮುಂದಿನ ಕೆಲಸ ಮಾಡಬೇಕು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಮಾಧ್ಯಮರು ಎಲ್ಲ ಮಾಡಿದ್ದಾರೆ ಈ ರೀತಿ ನಮಗೆ ಅದೇ ಗ್ರಂಥ ನಮಗೆ ಅದೇ ಅದೇ ಬೈಬಲ್ಲು ಅದೇ ಕುರಾನ್ ಅದೇ ಭವಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ರಾಷ್ಟ್ರದ ಶೋಷಿತವಾಗಲ್ಲ ಪ್ರತಿ ಕಟ್ಟ ಕಡೆ ಪ್ರಜೆಗೆ ಅವರು ಭಾರತೀಯರು ಯಾವುದು ಹಿಂದೂ ಮುಸಲ್ಮಾನ್ ಕ್ರೈಸ್ತರು ಬುದ್ಧರು ಜಯಂತಿ ಪಾರಸೀಸಿಖರು ಗಾಂಧೀಜಿಯವರ ನಾಯಕತ್ವದಲ್ಲಿ ಸ್ವತಂತ್ರ ಹೋರಾಟಕ್ಕೆ ಮಾಡಿದಂಥ ಎಲ್ಲ ಸಮುದಾಯಗಳಿಗೂ ಕೂಡ ಸಂವಾದ ಹಕ್ಕನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ರು ಬಾಬಾ ಸಾಹೇಬ್ ಭಾರತ ಸರ್ಕಾರ ಏನು ಆಡಳಿತ ಮಾಡ್ತಾ ಇದೆ ಇವತ್ತು ಈ ರಾಷ್ಟ್ರಕ್ಕೆ ಮಹಾತ್ಮ ಗಾಂಧೀಜಿ ಅಂಬೇಡ್ಕರ್ ಎರಡು ತಂದಿದ್ದಾನೆ ಅವರನ್ನು ಯಾವ ಕಾಲಕ್ಕೂ ಯಾವತ್ತೂ ಕೂಡ ಯಾರು ಕೂಡ ಟೀಕೆಟನ್ನು ಮಾಡಲು ಪಕ್ಷ ಯಾವುದೇ ಇರಬಹುದು ಅದು ಇಡೀ ಭಾರತ ದೇಶದ ಜನಕ್ಕೆ ದೂರು ಮಾಡಬೇಕು ಪರದೇಶವರು ಇದನ್ನು ನೋಡಿ ಏನಪ್ಪ ಭಾರತ ದೇಶ ಈ ರೀತಿ ಯಾವ ದೇಶಿಯಲ್ಲಿ ಯಾವ ಕಡೆ ಹೋಗ್ತಾ ಇದೆ ಪರಿಸ್ಥಿತಿ ಬಂದಿದೆ ನಾನು ಖಂಡಿತವಾಗಿ ಕಲಿಸ್ತೀನಿ ಶಹ ಅವರು ಇಂಥ ಕೆಲಸ ಮಾಡಬಾರ್ದು ಅವರು ಮಾಡಿದ ಸಮುದಾಯದ ಒಳಗಡೆ ಇವಳೆಲ್ಲ ಕೆಲಸ ಮಾಡ್ತಾರೆ ನಾವೆಲ್ಲ ಸೇರಿ ಅವರು ಬಿಟಿ ಹರಿಪುರ